ನಂಬರ್ ಕೊಡ್ರಿ, ನಂಬರ್ ಕೊಡ್ರಿ.
ಲಕ್ಷ್ಮಿ, ಮುತ್ತು ಏನಕ್ಕ ನಿನಗ?
ಆ ಇವಾಗ ಹೇಳ್ತೀನ್ರಿ, ಪಕ್ಕಾ ಕೇಳ್ರಿ. ನಮ್ಮ ಉತ್ತರ ಕರ್ನಾಟಕದ ನೇರ ನುಡಿ ಗಾಯಕ ಅಂದ್ರ ಯಾರು?
ಮುತ್ತು ಎಸ್ ಹಳ್ಯಾಳವ್ರು. ನಿನಗೇನಾಗ್ಬೇಕು?
ಅವ ಯಾರ ತಿಳ್ಕೊಂಡ್ರಿ ನೀವು?
ಯಾರವ ಗಣಮಗವ? ಬೈ ನಾ ಹೇಳ.
ಅವ ಯಾರ ತಿಳ್ಕೊಂಡ್ರಿ ನೀವು? ನನ್ನ ಮಗ ಅವ.
ಲಕ್ಷ್ಮಿ ಹಡಿದ
ಇಲ್ಲ ಏನೋ ಹೇಳ್ತಾನ ಅಂತೇಳಿ ನಾ ಅಂದ್ರ ಮಗ
ಯಾರವ?
ನನ್ನ ಮಗ ಅವ. ಆ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅವ
ಎಟ ಎಟ
ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಹುಟ್ಟನವ. ನೋಡಿ ಎಷ್ಟ್ ಚಂದ ಬೆಳೆಸಿ ನಾನು.
ಹಂಗಂದ್ರೆ ನಿನಗೆ ಎಷ್ಟು ವಯಸ್ಸಿಗೆ ಹದಿನೆಂಟುನೂರ ಎಂಬತ್ತೊಂಬತ್ತು ಅಂದ್ರ
ಎಷ್ಟು ಅಲ್ಲ, ಎಷ್ಟು ಸಂಸ್ಕೃತಿ ಒಳಗ ಎಷ್ಟು ಕಲ್ಚರ್ ಕಲಿಸಿ ಎಷ್ಟು ಚಂದ ಬೆಳೆಸಿನ ಅವನಿಗೆ.
ಮೈಲಾರಣ್ಣ ಬಾಯಲ್ಲಿ
ನಾನು ಅವನಿಗೆ ಬೆಳೆಸುವಾಗ ಅಂತಿಂತ ಹಾಲು ಕುಡ್ಸಿಲ್ರಿ ಅವನಿಗೆ.
ಅವ ಕೂತಾನ, ನೀನು ಹೋಗು.
ಬಾದಾಮಿ ಹಾಲ ಕೇಸರಿ ಹಾಲು ಕುಡ್ಸಿನ ಅವನಿಗೆ.
ನಾವು ಬ್ಯಾರೆ ತಿಳ್ಕೊಂದಿಲ್ಲ. ಲಕ್ಷ್ಮಿ ಹಡಿದ ಹಡಿ ಹಡ್ದಿ ಹಡ್ದಿ ಏನಾರ ಹಡಿಬೇಕು.
ಏ ಹೋಗ ನೀನು, ನಾವು ನಿನ್ನೊಳಗೆ ಕರೆದಿಲ್ಲೇನ? ಅಲ್ಲ, ಇಪ್ಪತ್ನಾಲ್ಕು ವರ್ಷದ ಅಣ್ಣ ಅದ ನಾವ, ನಮ್ಮ ವಯಸ್ಸಿನ್ಯಾಗ ಹೆಂಗಿರ್ಬೇಕಂತ. ಈಕೆಗೆ ನಾಲ್ಕು ಮಕ್ಕಳಾಗ್ಯಾವ ಅಂತೇಳಿ ಯಾರಿಗೆ ಗೊತ್ತೇ ಇಲ್ಲ. ಮದುವೆ ಆಗೈತೆ ಏನ್ರಿ ಲಕ್ಷ್ಮೀ ಬಿಜಾಪುರದ ಅಂತಾರ. ಆಕೆ ಮಗ ನಾನಾ ನೋ ಮಾರಾಯ ಅಂತೇಳಿ ಹೇಳಿ ಹೇಳಿ ಸಾಕಾಗೈತೆ ನನಗೆ.
ಆಕ್ಚುಲಿ ಬೆಳೆಸುವಾಗ ಬಾಳ ಕಷ್ಟಪಟ್ಟು ಬೆಳೆಸಿನ್ರಿ ನಾನು. ಆ ಮಗ ಹೌದು.
ಏ ನಿನ್ನ ನಿಂದೇನ? ಏಯ್ ಓಕೆ, ಹಾ ಬ್ಯಾಡ ಹೋಗಿ ಮತ್ತೇನ್ರಿ ಮಾತಾಡಿದ್ದೆ ಹೋಗೋ ನಿನ್ನ ಅವನು. ಓಕೆ, ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹಿಟ್ ಆಗಿರೋ ಗೀತೆಗಳದಾವ. ಅದ್ರಾಗ ಈ ಒಂದು ಗೀತೆ ಕೇಳಿ ಆನಂದಿಸಿ. Thank you.
ಬದಲಾದಿ ಬದಲಾದಿ ಹಾಡನ್ನು ಹಾಡೋದ್ರ ಮೂಲಕ ಕಲಾವಿದರ ಮೇಲೆ ಇಟ್ಟಿರುವಂತಹ ಪ್ರೀತಿ ಎಂದಿಗೂ ಬದಲಾಗಂತ ಬದಲಾಗದಂತೆ ನೋಡಿಕೊಳ್ಳುವಂತಹ ಎಲ್ಲ ಬಂಧು ಬಾಂಧವರಿಗೆ, ಕಲಾ ಪ್ರೇಮಿಗಳಿಗೆ ಧನ್ಯವಾದಗಳು. ಈಗ ಮತ್ತೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ ಬಹಳ ಅದ್ಭುತವಾದಂತಹ ಗಾಯಕರು, ಕಂಚಿನ ಕಂಠದ ಜಾನಪದ ಗಾಯಕರು ಈಗ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ವೀರು ಜಮಖಂಡಿ. ಇವರ ಹಾಡುಗಳನ್ನ ಕೇಳ್ತಾ ಇದ್ದಾರೆ, ಇವರ ಧ್ವನಿನ ಕೇಳ್ತಾ ಇದ್ದಾರೆ ಮಲಗಿರೋರು ನಿಂದಿರಬೇಕು, ನಿಂತಿರೋರು ಡ್ಯಾನ್ಸ್ ಹೊಡಿಬೇಕು, ಅಷ್ಟರ ಮಟ್ಟಿಗೆ ಅದ್ಭುತವಾದಂತಹ ಧ್ವನಿ ಉಳ್ಳಂತಹ ನಮ್ಮ ವೀರು ಜಮಖಂಡಿ ಅವರು. ಎಸ್.
ವೈಷ್ಣವಿ ಬಿಜಾಪುರ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಗಿಡ್ಡಗಿಣಿ ಖ್ಯಾತಿಯ Tripti_Dharwad ಅವರು ಕೂಡ ಬಂದಿದ್ದಾರೆ. ದೋಸ್ತಿಯಾಗು ಮೋಸ, ಪ್ರೀತಿಯಾಗು ಮೋಸ ಗೀತೆಯನ್ನ ಅಪೇಕ್ಷೆ ಮಾಡಿ ಕೇಳ್ತಾ ಇದ್ದಾರೆ. ವೀರು ಅವರ ಧ್ವನಿಯಲ್ಲಿ ಕೇಳೋಣ, ಅವರ ಒಂದು ಯಾವ ಗೀತೆಯನ್ನ ತರ್ತಾರೆ ನಮಗೂ ಕುತೂಹಲ ಇದೆ. ಈಗ ವೀರು ಜಮಖಂಡಿ.
ಕಮಿಟಿಯ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕೇಳತ್ತಾರ. ಯಾವ್ದಪ್ಪ ಅಂದ್ರ ದೋಸ್ತ್ಯಾಗು ಮೋಸ ಪ್ರೀತ್ಯಾಗು ಮೋಸ ನಂಬಲಿ ಯಾರಿಗೆ, ನಾ ಕುಡದ ತಿರುಗುದು ನೋಡಿ ಬ್ಯಾಸರ ಆಗಿ ನೀವು ಊರಿಗೆ, ಬ್ಯಾಸರ ಆಗಿ ನೀವು ಊರಿಗೆ ಆ ಗೀತೆನ ಕೇಳತ್ತಾರ. ಅದಕ್ಕಿಂತ ಮುಂಚಿತವಾಗಿ ಹಾಳಾಗಿ ಹಾದಲ್ಲಿ ಹಾಯಾಗಿ ಇರ್ತಾನಂತ ನನ್ನ ಬಿಟ್ಟ ಆ ಗೀತೆನ ಕೂಡ ಈಗ ತಗೊಬರೋಣ, ಕೇಳಿ ಕೇಳಿ ಅನ್ಸ್ತದೆ. ಹಾಡೋಣ್ರಿ. ಹಾ ಟ್ರ್ಯಾಕ್. ಏ ಹಾಳಾಗಿ ಹೋದಲ್ಲಿ ಹಾಯಾಗಿ ಇರತ್ತ ನಂತ ನನ್ನ ಬಿಟ್ಟ,
ಹೌದಾ ವೀರು ಜಮಖಂಡಿ?
ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ,
ಆಹಾ
ಕೊನೆಗೂ ಹಾದಳು ನನ್ನ ಬಿಟ್ಟ. ಹೌದು ಹಾದಲ್ಲಿ ಹಾಯಾಗಿ ಇರತ ನಂತ ನನ್ನ ಬಿಟ್ಟ, ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ, ಕೊನೆಗೂ ಹಾದಿ ನನ್ನ ಬಿಟ್ಟ.
ಹೌದು.
ಪ್ರೀತಿ ಪ್ರೇಮ ಬರದಂತ ಬ್ರಹ್ಮ ಕೈಗೆ ಸಿಗಬೇಕು, ಜಗಳ ಚಿಪಾಡಿ ವಾಳೆ ಮಾಡಿ ಅವನ ಅಲ್ಲಿ ಸುಡಬೇಕು, ಅವನ ಸಿಕ್ಕಲ್ಲಿ ಸುಡಬೇಕು.
ಕೈಗೆ ಸಿಗಬೇಕು, ಸಿಕ್ಕಲ್ಲಿ ಸುಡಬೇಕು.
ನನ್ನ ಬಿಟ್ಟ ನೀ ಇರತನ ಅಂದರ ಎಂದು ಆಗುವುದಿಲ್ಲ, ಹಳಿಯ ನೆನಪ ಈಕಿ ಮರಿತನ ಅಂದರ ಈಕಿಗೆ ನೀಗುದಿಲ್ಲ.
ಯಾಕ ನಿನಗ ನೀಗುದಿಲ್ಲ. ಹೌದಲ್ಲ?
ಏ ನನ್ನ ಬಿಟ್ಟ ನೀ ಇರತನ ಅಂದರ
ಎಂದು ಆಗುವುದಿಲ್ಲ,
ಹಳಿಯ ನೆನಪ ನೀ ಮರಿತನಂದರ
ನಿನಗ ನೀಗುದಿಲ್ಲ.
ಮೋಸಗಾತಿ ಮೋಸದ ಆಟ ನನಗ ತಿಳಿಯಲಿಲ್ಲ.
ಹೌದಾ?
ಏ ಮೋಸಗಾತಿ ಮೋಸದ ಆಟ
ನಿನಗ ತಿಳಿಯಲಿಲ್ಲ.
ನಿನ್ನ ಮಕವಾಡ ಬೈಲ ಮಾಡಿತ ಕೈಯಾನ ಮೊಬೈಲ ಬೀಸಿ ಬಂದಿತ ಯಾವತ್ತು ಪುಲ್ಲ.
ಹೌದಾ?
ಹಾ ಬಿಟ್ವಾದ ಕೊಳ್ಳಿ ಬರ್ಬೇಕನ ಮೆರೆಯುವುದ ನೋಡಿ, ಕೊಳ್ಳಿ ಬಂದರು ತಿರುಗಿ ನೋಡುವುದಿಲ್ಲ.
ನೀ ಯಾವ ಚಿಪ್ಪಾಡಿ ಹಾದಿ ಮತ್ತೊಬ್ಬಕಿನ ಜೋಡಿ. ಇದು ಕ್ಯಾಚ್ ಹಿಡಿ, ಇದು ಕ್ಯಾಚ್ ಹಿಡಿ, ಕ್ಯಾಚ್ ಕ್ಯಾಚ್ ಕ್ಯಾಚ್.
ಕ್ಯಾಚ್ ಅಡಿ ಅದನ್ನ, ಕ್ಯಾಚ ಅಣ್ಣ, ಹೂವ ಕ್ಯಾಚ್ ಅಡಿ.
ದಿಕ್ಕ ಬದಲಾಗಿ ಸಿಕ್ಕ ಸಿಕ್ಕಂಗ ಕುಡಿಯಾಕ ತಿನ್ನಿ ಸುಕ್ಕ, ಆಕಿಯ ನೆನಪಾದ್ರ ಆಗುದಿಲ್ಲ ನನಗ ನೀರ ಹಾಕಾಕ.
ಹೌದಾ?
ಸೋಮ ನೀನೇ ಹಾಡಿಬಿಡು. ದಿಕ್ಕ ಬದಲಾಗಿ ಸಿಕ್ಕ ಸಿಕ್ಕಂಗ ಕುಡಿಯಾಕ ತಿನ್ನಿ ಸುಕ್ಕ, ಈಕಿಯ ನೆನಪಾದ್ರ ಆಗುದಿಲ್ಲ ನನಗ ನೀರ ಹಾಕ.
ಎದಕ? ಹಾಕಾಕ.
ಎಷ್ಟ ಕುಡಿಯಾತನ ಬಟ್ಟ ಸಿಗಬಲ್ಲ
ಲೆಕ್ಕ.
ಎಷ್ಟ ಕುಡಿಯಾತನ ಬಟ್ಟ ಸಿಗಬಲ್ಲ
ಲೆಕ್ಕ.
ತುಡುಗಿಲೆ ಸೇರೆ ಮಾರವರ ಮನಿಗೆ ದುಡ್ದಷ್ಟೆಲ್ಲ ರೊಕ್ಕ ಮೊನ್ನಿ ತೋರ್ಸ್ಯಾರ ಲೆಕ್ಕದ ಬುಕ್ಕ.
ಹೌದಾ? ಹೌದಾ?
ಹಾಳಾಗಿ ಹೋದಲ್ಲಿ ಹಾಯಾಗಿ ಇರತ,
ನಂತ ನನ್ನ ಬಿಟ್ಟ
ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಂತ
ಮಾತೆಲ್ಲ ಬಿಟ್ಟ ವಾದಿ ನನ್ನ ಬಿಟ್ಟ.
ಕೊನೆಗೂ ನಮ್ಮಪ್ಪ ಊರಾಗ ಸಮಾಧಾನ ಬಾಳ ಮಾತ ಬಂದ್ರು ಮೂಕ, ಹರಿಕ ಬಂದ ಮಗ ಕುಡುಕ ಅಜ್ಞಾನಂತ ಹತ್ಯಾನ ಮರಗಾಕ.
ಅಯ್ಯೋ ಪಾಪ, ಓ ಮೈ ಗಾಡ್, ಹಂಗ?
ನಮ್ಮಪ್ಪ ಊರಾಗ ಸಮಾಧಾನ ಬಾಳ ಮಾತ ಬಂದ್ರು ಮೂಕ, ಹರಕ ಬಂದ ಮಗ ಕುಡುಕ ಅಜ್ಞಾನಂತ ಹತ್ಯಾನ ಮರಗಾಕ.
ಹೌದಾ?
ಏ ಸತ್ಯ ಕಾರಣ ಹೇಳ್ತನ ಕೇಳ ನಮ್ಮವ್ವ
ಸ್ವರ್ಗಾಕ.
ಏ ಸತ್ಯ ಕಾರಣ ಹೇಳ್ತನ ಕೇಳ ನಮ್ಮವ್ವ ಸ್ವರ್ಗಾಕ. ಉಂಡಾಡು ಮಗ ಉಡಾಳಿ ಬೆನ್ನ ಹತ್ಯಾನ ಹಿಂಗ್ಯಾಕ, ಹೋಗಿಲ್ಲ ಉರ್ಲ ಹಾಕೋಳಾಕ.
ಹೌದಾ?
ಪ್ರೀತಿ ಪ್ರೇಮ ಬರದಂತ ಬ್ರಹ್ಮ
ಕೈಗೆ ಸಿಗಬೇಕು ಜಗಳ ಚಿಪಾಡಿ ಬಾಳೆ ಮಾಡುವ ತಾಲಿ ಸುಡಬೇಕು, ಎಲ್ಲಿ ಸಿಕ್ಕಲ್ಲಿ ಸುಡಬೇಕು.
ಕಾಲ ಹಿಡದ ಇಷ್ಟ ದಿನ ಏನಾತು ಮಾಡಿದ್ದ ಮರತ ಇರೋ ಅಂದು ಚಂದ.
ಎದಕ? ಅದಕ್ಕೆ ಹೇಳೋದು ದೊಡ್ಡವರ ಮಾತು ಕೇಳಬೇಕು ಅಂತ.
ಏ ಸೀತಾಪ್ಪ ಅಳ್ಕೋತ ಬಂದ ನನ್ನ ಕಾಲ ಹಿಡದ, ಇಷ್ಟ ದಿನ ಏನಾತು ಮಾಡಿದ್ದ ಮರತ ಇರೋ ಅಂದು ಚಂದ.
ಎದಕ್ ಹಿಡಿದ? ಓಹೋ,
ಅಪ್ಪನ ಮಾತ ಕೇಳಿ ಕಳ್ಳ ಬಂದು ಕಿತ್ತುಕೊಂಡ.
ಹೌದಾ? ವೀರು ಜಮಖಂಡಿ.
ಆ, ಅಪ್ಪನ ಮಾತ ಕೇಳಿ ಕಳ್ಳ ಬಂದು ಕಿತ್ತುಕೊಂಡ.
ಹೌದಾ?
ಇನ್ನು ಮ್ಯಾಲರೆ ನಮ್ಮ ತಾಯಿ ತಂದಿನ ನೋಡ್ಕೋತುನು ಚಂದ, ಯಾವುದು ಕಷ್ಟ ಬರದಂಗ.
ಹೌದಾ? ಆಹಾ,
ಸೊಕ್ಕಿಲೆ ಮೆರದರ ನಿಮ್ಮ ದಿಕ್ಕ ಬದಲ ಆಗುವುದು ಜಗದಾಗ.
ಹೌದಾ?
ತಾಯಿ ತಂದಿಗಿಂತ ಹೆಚ್ಚಿಂದ ಯಾವುದು ಐತಿ ಬಂದು ಬಳಗ, ಯಾವುದರೆ ಐತಿ ಬಂದು ಬಳಗ. ಸೊಕ್ಕಿಲೆ ಮೆರದರ ನಿಮ್ಮ ದಿಕ್ಕ ಬದಲ ಆಗುವುದು ಜಗದಾಗ.
ಹೌದಾ?
ತಾಯಿ ತಂದಿಗಿಂತ ಹೆಚ್ಚಿಂದ ಯಾವುದು ಐತಿ ಬಂದು ಬಳಗ, ಯಾವುದರೆ ಐತಿ ಬಂದು ಬಳಗ. Thank you, ಧನ್ಯವಾದಗಳು.
ಮಾವ ಇಡ್ಜಲಿ ಮನಿಗ್ ಹೋತಿ, ರಗ ತಗೊಂಡ್ ಕುಂತಿ.
ಭಾಳ ಹಾರಾಡಿದಂದ್ರ ಲಕ್ಷ್ಮಿ ರೆಡಿಯಾಗಿ ನಿಂತಾನ ರಂಗ ತಗೊಂಡ
ಹಾ ಮಾವ, ಕರಿ ಕಂಬಳಿ ಬುಡುಕ ನೀ ಹಾಸ ಮಾಡೂನು ಟೈಮ್ ಪಾಸ.
ಮಹಿಳರನ ಬಾ. ಸಾಂಗ್ ಇಷ್ಟ ಆಗೈತಿಲ್ರಿ ನಿಮಗೆಲ್ಲರಿಗೂ? ಬರ್ಲಿ ಜೋರದ ಚಪ್ಪಾಳೆ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಕೇಳಿ ಗಿಡ್ಡಗಿಣಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಕಂಡ ಸಿರಿಯಲ್ಲಿ ಗಿಡ್ಡಗಿಣಿ ಗೀತೆನ ಕಮಿಟಿಯವರ ಅಪೇಕ್ಷೆ ಮೇರೆಗೆ ಒಂದು ಗೀತೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ವೇದಿಕೆಗೆ ಆಗಮಿಸಿರುವಂತಹ ಇನ್ನೋರ್ವ ಖ್ಯಾತ ಗಾಯಕಿ ನಮ್ಮ ವೈಷ್ಣವಿ ವಿಜಯಪುರ ಅವರಿಗೂ ಕೂಡ ನಮ್ಮ ಕಲಾ ತಂಡದ ಪರವಾಗಿ ತುಂಬು ಹೃದಯದ ಸ್ವಾಗತ. ಖ್ಯಾತ ನೃತ್ಯಗಾರ್ತಿ, ನಾ ಡ್ರೈವರ್ ಖ್ಯಾತಿಯ ಮೂಲಕ ವೈರಲ್ ಆಗಿರುವಂತಹ ನಮ್ಮ ಧಾರವಾಡ ಪೇಡ ನಗರಿಯ ಹೆಮ್ಮೆಯ ಜೀ ಕನ್ನಡ ವಾಹಿನಿಯ ನಮ್ಮ ದಿಕ್ಕೇಡಿ ಪೂಜಾ ಅವರಿಗೆ.
D K D D K D ಅಂತ.
ನಾನು ಅನ್ನಾನ್ಯ ಬೈ ದಿಕ್ಕೇಡಿ ದಿಕ್ಕೇಡಿ ಪೂಜಾ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಅಂತ ಹೇಳ್ತಾ ಕೇಳಿ ಈಗ ಒಂದು ಸೊಗಸಾದ ಗೀತೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಕಂಡಸಿರಿಯಲ್ಲಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ತೆಲುಗಿಯ ಆರಾಧ್ಯ ದೈವ ಮಾರುತೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತವನ್ನು ಕೋರಿಕೊಳ್ತಾ ಅವಿ ಕೊಡಾಕ್ ಬಂದಾಗ ಇಸ್ಕೊಂಡ್ರು ಬಹಳ ಚಲೋ.
ನಮಸ್ಕಾರ ರೀ ಎಲ್ಲ ತೆಲುಗಿ ಮಂದಿಗೆ, ಆರಾಮದಿರಿ?
ಆರಾಮದಲ್ಲೇ ಹೊಸರು ಬಂದಾರ್ರಿ.
ಇವ ನನ್ ರೋಸ್ಟ್ ಮೇಲೆ ರೋಸ್ಟ್ ಮಾಡ್ತಾನ್ರಿ, ಅದಕ್ಕ ನಾನು ಹಂಗ ಹೊಂಟ್ ಬಿಟ್ಟನ್ರಿ ರೋಸ್ಟ್ ಹಾಕೊಂತ.
ರೋಸ್ಟ್ ಅಂದ್ರೆ ಏನಪ್ಪಿ?
ಅದ ಮಾತಿಗೆ ಎದುರು ಇಟ್ಟು ಕೊಟ್ಕೊಂತ ಹೊಟ್ಟು ಬಿಡ್ತೀನಿ.
ಅದಕ್ಕೆ ನಮಗ್ ರೋಸ್ಟ್ ಅನ್ನಂಗಿಲ್ಲ ಪಜ್ಜಿ, ಬ್ಯಾರೆ ತೌಡು ತೆಗೆದತ್ತಾರ.
ಮತ್ತ
ಅದಕ್ಕೆ
ನಿಮ್ ಕಡೆ ತೌಡ್ ತೆಗೆದು ನಮ್ ಕಡೆ ಬೆಂಡ್ ಎತ್ತದ ಅಂತಾರ.
ನಮಗ್ ಬೆಂಡ ಜಾತ್ರೆ ಸಿಗ್ತಾವ ಇಲ್ಲಿ.
ಓಕೆ, ನಾನು ನಿಮ್ಮ ಪ್ರೀತಿಯ ಗಿಡ್ಡಗಿಣಿ ಖ್ಯಾತಿಯ ಯುಕೆ ಗಾಯಕಿ ತೃಪ್ತಿ ಎನ್ ಕೆ ಧಾರವಾಡಲಿಂದ ಬಂದಿನ್ರಿ. ಏನ್ ಚಪ್ಪಾಳೆ ಜೋಶ್ ಏನು ಇಲ್ಲ ಇಲ್ಲಲ್ಲ. ನಿಮ್ ಕಣ್ಣಿಗೆ ಧಾರವಾಡ ಪೇಡ ತರ ಕಾಣತಿಲ್ಲ ಏನ್ ನಾನು?
ಅಪ್ಪ ನನಗ್ ಸೇಮ್ ಮೆಂಟಲ್ ದವಾಖಾನಿಂದ ಬಂದ ಕಾಣತೀನಿ. ಏನು ಅನ್ಬೇಡ, ಗೊತ್ತೈತಿಲ್ಲ?
ಬ್ಯಾಡ ಬ್ಯಾಡ ಅಂದ್ರು ಹುಲಿನ್ ಕೆರಳ್ತಾನವ. ಆದ್ರೂ
ಅಪ್ಪ ಹೆಣ್ಣು ಹುಲಿಗೆ ಇಟ್ಟಿರ್ಬೇಕಾದ್ರೆ ಗಂಡು ಹುಲಿ ನಾವು ನಮಗೆ ಇಟ್ಟಿರ್ಬಾರ್ದು ಬೈ.
ಇರ್ಲಿ, ಈ ಆಟಕ್ ನಾ ಇಲ್ಲ, ನಾ ಏನ್ ಮಾತಾಡಕ್ ಹೋಗುಲ್ಲ. ಯಾಕಂದ್ರ
ಬರಕ ಹೋಗ್ಬೇಡವಿ, ನೀ ನ್ಯೂಟ್ರಲ್ ಇದ್ರೆ ಭಾಳ ಚಲೋ. ಬಿಜಾಪುರ ಮಂದಿ ಏಕ ಮಾರ್ ದೋತು ಕಡ.
ಇರ್ಲಿ, ಬಿಜಾಪುರ ಮಂದಿ ನಮ್ಮದೈತಿ, ಹೆಚ್ಚಿನ ಅಭಿಮಾನಿ ಬಳಗ ಇಲ್ಲೇ ಐತಿ.
ಅದ್ರಾಗ ಎಸ್ಪೆಷಲಿ ನಮ್ಮ ಲಕ್ಷ್ಮೀ ಮಾವ್ ರಗ್ಗ ತೊಗೊಂಡ ಬಂದ್ ಕೂತಾನೆ ಇವತ್ತ. ಅವ ಎಲ್ಲಿ ಬೆಳ್ ಬೆಳ್ತಾನ ಹೋದ ಅವ ಲಕ್ಷ್ಮಿ ಕನಸ್ ಕಾಣ್ತ ಈಗ ಗಾಬು ಗೋಬು ಗೋಬಾಕ ಗಾಬು.
ಓಕೆ, ಸಾಂಗ್ ಒಳಗ್ ಮಾತ್ರ ಮಾವ ಮತ್ತೆ ಹುಡುಗ ಅಂತೀನಿ, ಓ ಅನ್ಬೇಕು ಅಂತೀರಿ?
ಸುಮ್ ಸುಮ್ನ ಹೂ ಅನ್ನೋ ಮಂದಿ ಅಲ್ಲ ನಾವು. ಒಮ್ಮೆ ಮಾವ ಅಂದ ನೋಡ್ ನೀನು.
ಸಾಂಗ್ ಒಳಗ್ ಅಷ್ಟೇ ಅಂತೇನ್ರಿ ಮತ್ತೆ.